ಹಾಯ್ ಗೆಳೆಯರೇ, ನಾನು ಸಿದ್ದಪ್ಪ. ನಾನು ಡಿಗ್ರಿಯನ್ನು ಓದಿ ಮುಗಿಸಿದ ಬಳಿಕ ಎಲ್ಲಿಯೂ ಸಿಟಿಗೆ ದುಡಿಯಲು ಹೋಗಲಾರದೆ ಊರಲ್ಲೇ ಒಂದು ಗಾಡಿಯನ್ನು ನಡೆಸುತ್ತಾ ತರಕಾರಿಯನ್ನು ಮಾರುತ್ತಾ ಇದ್ದೆ. ಇನ್ನು ನಾನು ಹೀಗೆ ಮಾರುತ್ತಾ ಬೇರೆ ಊರಿನ ಮಾರ್ಕೆಟ್ಗೆ ಹೋದಾಗ ಕೆಲವೊಮ್ಮೆ ಅಲ್ಲಿಯೇ ಇರಬೇಕಿತ್ತು. ಹೀಗಾಗಿ ನಾನು ಅಲ್ಲಿಯೇ ನಮಗೆ ಪರಿಚಯವಿದ್ದ ಹತ್ತಿರದ ಸಂಬಂಧಿಯೊಬ್ಬರ ಮನೆಗೆ ಹೋಗುತ್ತಿದ್ದೆ. ಇನ್ನು ಉಳಿದಂತೆ ನಾನು ಕೂಡ ಆ ಕತೆಗಳನ್ನು ಓದುವುದು, ಸಿನಿಮಾಗಳನ್ನು ನೋಡುವುದು ದುಡಿಯಿತು. ಅಲ್ಲದೆ ಹೀಗೆ ಮನೆಯಲ್ಲಿ ಸಮಯ ಸಿಕ್ಕಾಗಲೆಲ್ಲ ಆ ಸಿನಿಮಾ ನೋಡುತ್ತಾ ದೇವರು ಕೊಟ್ಟ ಕೈಯಿಂದ ಕೆಲಸ ಮಾಡುತ್ತಿದ್ದೆ. ಅವರ ಆ ಹಳ್ಳಿಯಲ್ಲಿ ಅವತ್ತು ಮನೆಯಲ್ಲಿ ನಡೆದ ಒಂದು ಘಟನೆ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ಒಂದು ದಿನ ನಾನು ಅವರ ಮನೆಗೆ ಹೋದಾಗ ಅವರು ಎಂದಿನಂತೆ ನನ್ನನ್ನು ಬರಮಾಡಿಕೊಂಡರು. ಉಳಿದಂತೆ ಊಟ ತಿಂಡಿ ಎಲ್ಲವೂ ಆಗಿತ್ತು. ಇನ್ನು ಹೀಗೆ ಹೋದಾಗ ಅವರು ನನ್ನ ಮನೆಯ ವಿಚಾರ, ಊರಿನ ವಿಚಾರವನ್ನೆಲ್ಲ ಮಾತನಾಡುತ್ತಿದ್ದರು. ಆ ದಿನ ನಾನು ಊಟವನ್ನು ಮಾಡಿ ಬಳಿಕ ರೆಸ್ಟ್ ಮಾಡ್ತಾ ಇದ್ದೆ. ಸುಮಾರು ಎರಡರ ಸುಮಾರಿಗೆ ನನಗೆ ಬಾಯಾರಿಕೆ ಆದಾಗ ನಾನು ಎಚ್ಚರವಾಗಿ ನೀರು ಕುಡಿದು ಇನ್ನೇನು ಬಿದ್ದುಕೊಳ್ಳಬೇಕು ಎನ್ನುವಷ್ಟರಲ್ಲಿ ಅಚಾನಕ್ಕಾಗಿ ನನ್ನ ಗಮನ ಇವರ ಕಡೆಗೆ ಹೋಗಿತ್ತು. ಅವರನ್ನು ನೋಡಿ ನನಗೆ ಶಾಕ್ ಎನಿಸಿತು. ಆ ಮಂದ ಬೆಳಕಿನಲ್ಲಿಯೂ ಇವರ ಬಟ್ಟೆ ಅಸ್ತವ್ಯಸ್ತವಾಗಿ ಬಿದ್ದಿತ್ತು. ಅದನ್ನು ನೋಡಿ ನನಗೆ ಶಾಕ್ ಆಗಿಬಿಟ್ಟಿತ್ತು. ಮಂದ ಬೆಳಕಿನಲ್ಲಿ ಹೀಗೆ ಯಾರಾದರೂ ಸಿಕ್ಕರೆ ಬಿಡುತ್ತಾರಾ, ನೀವೇ ಹೇಳಿ. ಆದರೆ ನಾನು ಇದೆಲ್ಲ ತಪ್ಪು ಎನ್ನುತ್ತಾ ಸುಮ್ಮನೆ ಕಣ್ಮುಚ್ಚಲು ಯತ್ನಿಸಿದೆ. ಮನಸ್ಸು ಕೇಳಬೇಕಲ್ಲ, ಪದೇ ಪದೇ ಆ ಕಡೆಗೆ ನೋಡಬೇಕು ಎಂದು ಎನಿಸುತ್ತಿತ್ತು. ಕೊನೆಗೆ ಹೊರಗೆ ಹೋಗಿ ಅಲ್ಲಿಯೇ ಪೊದೆಯಲ್ಲಿ ಒಳಗಡೆ ನೋಡಿದ್ದನ್ನು ನೆನೆಸಿಕೊಂಡು ಕೈ ಕೆಲಸ ಮಾಡಿದೆ. ಇನ್ನು ವಾಪಸ್ ಬಂದ ಮೇಲೆಯೂ ನಾನು ಈ ಕಡೆಗೆ ತಿರುಗಿದೆ. ಮತ್ತೆ ಮತ್ತೆ ನೋಡಬೇಕು ಎಂದು ಎನಿಸಿತು. ಹೀಗೆ ನೋಡುತ್ತಿದ್ದಾಗಲೇ ನನಗೆ ಬೇರೆ ವಿಚಾರಗಳು ಬರತೊಡಗಿದವು. ಮನಸ್ಸಲ್ಲಿ ಅಡಗಿ ಕೂತಿದ್ದ ಸಾವಿರಾರು ಪ್ರಶ್ನೆಗಳು ಜಾಗೃತವಾಗಿದ್ದವು. ಹೇಗಾದರೂ ಮಾಡಿ ಅವತ್ತು ಏನಾದರೂ ಮಾಡಬೇಕು ಎಂದು ಪದೇ ಪದೇ ಎನಿಸತೊಡಗಿತು. ಆದರೆ ಮತ್ತೊಂದೆಡೆ ಅಬ್ಬೇಡ, ಹೀಗೆ ಮಾಡಿದರೆ ನನಗೂ ಕಷ್ಟ ಅವರಿಗೂ ಕಷ್ಟ ಎಂದು ಎನಿಸತೊಡಗಿತು. ಒಂದು ವೇಳೆ ಏನಾದರೂ ಎಡವಟ್ಟು ಆದರೆ ಎಂದು ನಾನು ಸುಮ್ಮನೆ ಬಿದ್ದುಕೊಂಡೆ. ನೋಡಲು ಅಂದವಾಗಿರುವ ಅವರಿಗೆ ದೇವರು ಸಾಕಷ್ಟು ಅಂದವನ್ನು ಕೊಟ್ಟಿದ್ದ. ಕಮಲದಂತಹ ಕಣ್ಣು, ಹಾಲಿನಂತಹ ಬಣ್ಣ, ನೇರವಾದ ಮೂಗು ಮತ್ತು ಉದ್ದನೆಯ ಕೂದಲು. ನನ್ನನ್ನು ಯಾರೇ ನೋಡಿದರೂ ಸಹ ಮತ್ತೆ ಮತ್ತೆ ನೋಡುತ್ತಿದ್ದರು. ಕೆಲವೊಮ್ಮೆ ಅವರನ್ನು ನೋಡಿದಾಗ ನನಗೆ ಹೊಟ್ಟೆ ಕಿಚ್ಚು ಆಗುತ್ತಿತ್ತು. ಇಷ್ಟೆಲ್ಲ ಇದ್ದರೂ ಸಹ ಅವರಿಗೆ ಸಂತೋಷ ಇರಲಿಲ್ಲ. ಯಾಕಂದರೆ ಅವರ ಕರಿಮಣಿ ಮಾಲೀಕ ಅದಾಗಲೇ ಹೋಗಿ ಮೂರು ವರ್ಷವಾಗಿತ್ತು. ಇದ್ದೊಬ್ಬ ಮಗನನ್ನು ಅವರು ಸಾಕಿಕೊಂಡು ಅವನಿಗಾಗಿ ತನ್ನ ಜೀವನವನ್ನು ಮುಡುಪಾಗಿ ಇಟ್ಟಿದ್ದರು. ಇನ್ನು ಅವರ ಮನೆಯಲ್ಲಿ ಇದ್ದಾಗ ನಾನು ಆಗಾಗ ಸೌಂದರ್ಯವನ್ನು ಕಣ್ಣುತುಂಬಿಕೊಳ್ಳಲು ಯತ್ನಿಸುತ್ತಿದ್ದೆ. ಯಾಕಂದರೆ ಸುಮಾರು ಮೂವತ್ತೈದರ ಆಸುಪಾಸಿನ ಅವರನ್ನು ನೋಡಿದರೆ ಕರೆಂಟ್ ಪಾಸ್ ಆದಂತೆ ಆಗುತ್ತಿತ್ತು. ಇನ್ನು ನಾವು ಮನೆಯಲ್ಲಿ ಇದ್ದಾಗ ಯಾವಾಗಲೂ ಅವರ ಪಕ್ಕದಲ್ಲೇ ಕುಳಿತು ಟಿವಿ ನೋಡುತ್ತಿದ್ದರಿಂದ ನನಗೆ ಏನೂ ಎನಿಸುತ್ತಿರಲಿಲ್ಲ. ಆದರೆ ಹೀಗಿದ್ದಾಗ ಒಂದು ದಿನ ನಡೆದ ಘಟನೆ ತಿರುವು ನೀಡಿತು.
ಅದೇನು ಎಂದರೆ, ಅವತ್ತು ನಾನು ಎಂದಿನಂತೆ ಟಿವಿ ಹಾಕಿಕೊಂಡು ನೋಡುತ್ತಾ ರಿಮೋಟ್ ನನ್ನ ಮೇಲೆ ಇಟ್ಟುಕೊಂಡು ಕೂತಿದ್ದೆ. ಅದೇ ಹೊತ್ತಿಗೆ ಬಂದ ಅವರು ನೇರವಾಗಿ ಬಂದು ನಿಲ್ಲಿದರು. ಅವರು ನನಗೆ ಏನು ಹೇಳದೆ ನೇರವಾಗಿ ರಿಮೋಟ್ ತೆಗೆದುಕೊಂಡರು. ನನಗೆ ಅಚ್ಚರಿಯಾಯಿತು. ರಿಮೋಟ್ ತಳೆದಾಗ ಅವರ ಕೈ ನನ್ನ ಕೈಗೆ ತಾಕಿತು. ಆ ಸ್ಪರ್ಶದಲ್ಲಿ ಏನೋ ಬೆವರಿನಂತೆ ಎನಿಸಿತು. ಇಬ್ಬರಿಗೂ ಒಂದು ಕ್ಷಣ ನಿಶ್ಶಬ್ದ. ಅವರು ಸುಮ್ಮನೆ ಟಿವಿ ನೋಡುವಂತೆ ಮಾಡಿದರು. ಆದರೆ ಕಣ್ಣಲ್ಲಿ ಬೇರೊಂದು ಭಾಷೆ ಹೊಳೆಯುತ್ತಿತ್ತು. ತೆಗೆದುಕೊಳ್ಳಲು ಹೋಗಿ ಅದಕ್ಕೆ ಕೈತಾಗಿಸಿಬಿಟ್ಟರು. ಇದಕ್ಕೂ ಮೊದಲು ಬೇರೆ ಚಾನೆಲ್ನಲ್ಲಿ ಬರ್ತಾ ಇದ್ದ ಬೇರೆ ದೃಶ್ಯ ನೋಡಿ ಮತ್ತೊಬ್ಬ ಎದ್ದು ನಿಂತಿದ್ದ. ಅದು ಅವರಿಗೆ ಕಾಣಬಾರದೆಂದೇ ನಾನು ರಿಮೋಟ್ ಇಟ್ಟಿದ್ದೆ. ಆದರೆ ಅವರು ನನಗೂ ಕೇಳದೆ ನೇರವಾಗಿ ರಿಮೋಟ್ ತೆಗೆದುಕೊಂಡ ಕಾರಣ ಅವರ ಮುಖದಲ್ಲಿ ಸ್ವಲ್ಪ ಬದಲಾವಣೆಯನ್ನು ನಾನು ಕಂಡಿದ್ದೆ. ಆದರೆ ಅವರು ಮಾತ್ರ ಅದನ್ನು ತೋರಿಸಿಕೊಳ್ಳದೆ ಸುಮ್ಮನೆ ಚಾನೆಲ್ ಬದಲಾಯಿಸಿಕೊಂಡು ಧಾರಾವಾಹಿ ನೋಡುತ್ತಾ ಕೂತರು. ಆದರೆ ಅವರ ಮುಖದಲ್ಲಿನ ಬದಲಾವಣೆಯನ್ನು ನಾನು ಎದುರಿಗಿದ್ದ ಕನ್ನಡಿ ಮುಖಾಂತರ ನೋಡುತ್ತಿದ್ದೆ. ಅವರು ಹೊರೆಗಣ್ಣಿಂದಲೇ ನನ್ನ ಕಡೆಗೆ ನೋಡುತ್ತಿದ್ದರು. ಅಲ್ಲಿಗೆ ನನಗೂ ಅವರ ಬಗ್ಗೆ ಇದ್ದ ಅಭಿಪ್ರಾಯಗಳು ನಿಧಾನವಾಗಿ ಬದಲಾಗತೊಡಗಿದವು. ಇನ್ನು ಅವರ ಮನೆ ಹಳೆಯ ಕಾಲದ ಹಳ್ಳಿಯ ಮನೆಯಾಗಿದ್ದರಿಂದ ಅದು ಟ್ರೈನ್ ಬೋಗಿ ತರ ಇತ್ತು. ಒಂದು ಅಡುಗೆ ಮನೆಯಲ್ಲಿ ಒಂದು ಬಚ್ಚಲು, ಒಂದು ಹಾಲು ಮತ್ತೆ ಮುಂದೆ ಸ್ವಲ್ಪ ಜಾಗ ಮಾತ್ರ ಇತ್ತು. ಇನ್ನು ಉಳಿದಂತೆ ಪ್ರತಿದಿನ ಸಾಯಂಕಾಲ ಬಿದ್ದುಕೊಂಡಾಗ ಮಂದ ಬೆಳಕಿನಲ್ಲಿ ನನಗೆ ಎಚ್ಚರವಾದಾಗೊಮ್ಮೆ ನೋಡುತ್ತಾ ಮನಸ್ಸಿನಲ್ಲಿ ಸಂತೋಷಪಡುತ್ತಾ ಇದ್ದೆ. ಹೀಗೆ ಒಂದಿಷ್ಟು ದಿನಗಳ ಕಾಲ ನಡೆಯುತ್ತಲೇ ಇತ್ತು. ಇನ್ನು ದಿನಗಳಂತೆ ನನಗೂ ಕೂಡ ಕುಸ್ತಿ ಆಡಬೇಕು, ನನಗೂ ಕೂಡ ಬೇಕು ಎಂದು ಎನ್ನಿಸತೊಡಗಿತ್ತು. ಇನ್ನು ಇದು ತಪ್ಪು ಎಂದು ಅನಿಸುತ್ತಿದ್ದರೂ ಸಹಿತ ಎಲ್ಲರಿಗೂ ಇರುವಂತೆ ಮನೋಸಹಜ ಕೆಲ ವಿಚಾರಗಳು ನನಗೆ ಬರತೊಡಗಿದ್ದವು. ಇವಾಗಿಲ್ಲ ಎಂದರೆ ಮುಂದೆ ಎಂದಿಗೂ ಸಾಧ್ಯವಿಲ್ಲ ಎಂದು ಯೋಚನೆ ಮಾಡತೊಡಗಿದ್ದೆ. ಹೀಗಾಗಿ ಒಂದು ದಿನ ಒಂದು ಉಪಾಯವನ್ನು ಮಾಡಿದ್ದೆ. ಅವತ್ತು ತಲೆನೋವು ಅಂತ ಬೇಗನೆ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ದೆ. ಇನ್ನು ಅವರು ಉಳಿದಂತೆ ಮನೆ ಕೆಲಸವನ್ನು ಮಾಡುತ್ತಾ ಆ ಕಡೆಯಿಂದ ಈ ಕಡೆಗೆ ಓಡಾಡುತ್ತಿದ್ದರು. ಹೀಗೆ ಓಡಾಡಬೇಕಾದರೆ ಅವರು ಒಮ್ಮೆದೊಮ್ಮೆಲೆ ನಿಂತುಬಿಟ್ಟರು. ಯಾಕಂದರೆ ನಾನು ನಿಧಾನವಾಗಿ ಮತ್ತೊಬ್ಬನ್ನು ಎಬ್ಬಿಸಿದ್ದೆ. ಅವರು ನೋಡುತ್ತಾ ಹಾಗೆ ನಿಧಾನವಾಗಿ ಓಡಾಡುತ್ತಿದ್ದರು. ಇದಾದ ಮೇಲೆ ಅವರು ಬೆಳಕನ್ನು ನಂದಿಸಿ ಎಂದಿನಂತೆ ತಮ್ಮ ಜಾಗದಲ್ಲಿ ಬಿದ್ದರು. ಆದರೆ ಅವರು ಹೀಗೆ ಬಿದ್ದಾಗ ಅವರು ಪದೇ ಪದೇ ಈ ಕಡೆಗೆ ನೋಡುತ್ತಿದ್ದರು. ಅದನ್ನು ನಾನು ಗಮನಿಸುತ್ತಾ ಇದ್ದೆ. ಆದರೆ ಅದು ಅವರಿಗೆ ಗೊತ್ತಿರಲಿಲ್ಲ. ಹೀಗೆ ಒಂದಿಷ್ಟು ಹೊತ್ತಿನ ಬಳಿಕ ಅವರು ಎದ್ದು ಹೋಗಿ ಹತ್ತು ನಿಮಿಷ ಬಿಟ್ಟುಕೊಂಡು ಬಂದರು. ಅವರು ಬಹುಶಃ ಕೈ ಕೆಲಸ ಮಾಡಲು ಹೋಗಿದ್ದರು ಎನಿಸುತ್ತೆ. ಹೀಗೆ ಅವತ್ತು ಆ ದಿನ ಕಳೆದು ಹೋಯಿತು. ಹೀಗೆ ಒಂದೆರಡು ತಿಂಗಳಲ್ಲಿ ಇದೇ ಘಟನೆ ಮೇಲಿಂದ ಮೇಲೆ ನಡೆಯಿತು. ಈಗ ಅವರು ಮನೆಯಲ್ಲಿ ಇರಬೇಕಾದರೆ ನನ್ನ ನೇರವಾಗಿ ನೋಡುತ್ತಿರುವೆ, ಅದು ನನಗೂ ಗೊತ್ತಿತ್ತು.
ಉಳಿದಂತೆ ಮನೆಯಲ್ಲಿ ನಾನು ಕೆಲಸಕ್ಕೆ ಹೋಗಿ ಬರುವುದು, ಕೆಲವೊಮ್ಮೆ ಊರಿಗೆ ಹೋಗಿ ಬರುವುದು, ಇದೆಲ್ಲ ಮಾಮೂಲಾಗಿ ನಡೆದೇ ಇತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಅವತ್ತು ಎಲ್ಲರೂ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ದೆವು. ನನಗೆ ಸುಮಾರು ಹನ್ನೆರಡು ಸುಮಾರಿಗೆ ಎಚ್ಚರವಾಗಿತ್ತು. ಹಾಗೆ ಅಚಾನಕ್ಕಾಗಿ ಪಕ್ಕದಲ್ಲಿ ನೋಡಿದಾಗ ನನಗೆ ಗಾಬರಿ ಎನಿಸುವಂತೆಯೇ ಸೌಂದರ್ಯ ಕಾಣಿಸಿತು. ಆದರೆ ನನಗೆ ಗೊತ್ತಿಲ್ಲದಂತೆ ಇನ್ನೊಬ್ಬ ಎದ್ದು ಕುಣಿಯುತ್ತಿದ್ದ. ನನಗೆ ತಡೆಯಲು ಆಗಲಿಲ್ಲ. ಅದನ್ನು ನೋಡಿ ಮನಸ್ಸಲ್ಲಿದ್ದ ಕೆಲವು ಪ್ರಶ್ನೆಗಳು ಮತ್ತೆ ಜಾಗೃತವಾದವು. ಕೂಡಲೇ ಅವತ್ತು ಆಗಿದ್ದು ಆಗಲಿ, ಇಷ್ಟು ದಿನ ಮನೆಯೆಲ್ಲ ಬೇರೆ ಬೇರೆ ಘಟನೆಗಳು ಹೇಗಿದ್ದರೂ ನಡೆದಿವೆ ಎಂದು ಯೋಚಿಸಿದೆ. ಹೆದರುತ್ತಲೇ ಬೇರೆಡೆ ಕೈ ಹಿಡಿದಾಗ ಅವರು ಒಂಥರ ನಡುಗಿದರು. ಆಗ ಅವರು ನನಗೆ ಶಾಕ್ ನೀಡಿದರು. ಕೂಡಲೇ ಕಣ್ಣು ತೆರೆದು, ಇವೆಲ್ಲ ಮಾಡ್ತೀಯಾ ನೀನು, ನಾಳೆ ನಿನ್ನ ಮನೆಗೆ ಫೋನ್ ಮಾಡಿ ಹೇಳ್ತೀನಿ ಎಂದಾಗ ನನಗೆ ಹೆದರಿಕೆಯಾಯಿತು. ಕಣ್ಣಲ್ಲಿ ನೀರು ಬಂದು, ಬೇಡ ಬೇಡ, ಹಾಗೆ ಮಾಡಬೇಡಿ, ಮನೆಯಲ್ಲಿ ಗೊತ್ತಾದರೆ ಮನೆ ಬಿಟ್ಟು ಹೊರಗೆ ಹಾಕ್ತಾರೆ ಎಂದು ಅಂಗಲಾಚಿ ಬೇಡಿಕೊಂಡೆ. ಅವಾಗ ಅವರು, ಎ ಸರಿ ಸರಿ, ಇವಾಗ ನೀನು ಅಡುಗೆ ಮನೆಗೆ ನಡಿ, ಇಲ್ಲಿ ಇವನು ಇದ್ದಾನೆ, ಅಲ್ಲೇ ಮಾತಾಡೋಣ ಎಂದರು. ನಾನು ಹೆದರುತ್ತಲೇ ಒಳಗೆ ಹೋಗಿ ತಲೆ ತಗ್ಗಿಸಿ ಒಳಗೆ ನಿಂತಿದ್ದೆ. ಆಗ ಅವರು, ಬಂದವರೇ, ನಿನಗೆ ಇಷ್ಟೆಲ್ಲ ಹೇಗೆ ಧೈರ್ಯ ಬಂತು? ನನ್ನ ಬಗ್ಗೆ ಎಂದುಕೊಂಡಿದ್ದೀಯಾ? ನಾನು ಯಾರು ಅಂತ ಗೊತ್ತಿದೆ ತಾನೇ? ನಾನು ಕೂಡ ನಿಮ್ಮ ಕುಟುಂಬದ ಸಂಬಂಧಿಕರಲ್ಲಿ ಒಬ್ಬರು. ನಿನಗೆ ತೊಂದರೆ ಆಗಬಾರದು ಎಂದು ಮನೆಗೆ ಬಿಟ್ಟುಕೊಂಡರೆ ಹೀಗೆಲ್ಲ ಮಾಡ್ತಾ ಇದ್ದೀಯಾ ಎಂದಾಗ ನನಗೆ ದಿಕ್ಕೆ ತೋಚದಂತೆ ಆಗಿತ್ತು. ನನಗೆ ಏನು ಮಾಡಬೇಕೆಂದು ಗೊತ್ತಾಗಲೇ ಇಲ್ಲ. ಆಗ ಅವರು, ಏ ಯಾಕೆ ಮುಖ ಸಪ್ಪೆ ಮಾಡಿದ್ದೀಯಾ? ನನಗೆ ಎಲ್ಲವೂ ಗೊತ್ತು. ನೀನು ಮನೆಯಲ್ಲಿ ಏನೇನು ಮಾಡಿದ್ದೀಯಾ, ಅಲ್ಲದೆ ಏನೇನು ಪ್ರಯತ್ನ ಪಟ್ಟಿದ್ದೀಯಾ ಅಂತೆಲ್ಲ ನನಗೂ ಗೊತ್ತು. ಇಷ್ಟೇನಾ ನಿನ್ನ ಧೈರ್ಯ ಎಂದಾಗ ಅವರ ಮಾತು ಕೇಳಿ ನನಗೆ ಗೊಂದಲ ಎನಿಸಿತು. ಆಗ ಅವರು, ಅ ಸರಿ, ಇವಾಗ ಏನು ಮಾಡ್ಲಿ ನೀನೇ ಹೇಳು. ಏನು ಬೇಡ ಎಂದು ಜೀವನ ತ್ಯಾಗ ಮಾಡಿ ಏಕಾಂಗಿಯಾಗಿ ಇದ್ದೆ. ಇವಾಗ ನೀನು ಮಾಡಿದ್ದು ಸರಿನಾ? ನೀನು ಬೇರೆ ಎಲ್ಲಿಯಾದರೂ ಈ ಕೆಲಸ ಮಾಡಿ ನಿನ್ನ ಕನಸನ್ನು ಈಡೇರಿಸಿಕೊಳ್ಳುತ್ತೀಯಾ? ನಾನೇ ಏನು ಮಾಡಲಿ? ನನ್ನ ಯಜಮಾನನೂ ಕೂಡ ಇಲ್ಲ, ಹೊರಗೆ ಈ ಬಗ್ಗೆ ಮಾತಾಡುವಂತಿಲ್ಲ. ಇಷ್ಟೆಲ್ಲ ಹೆದರಿಕೆ ಇದ್ದರೆ ಯಾಕೆ ಈ ಕೆಲಸಕ್ಕೆ ಮುಂದಾದೆ? ಸರಿ, ಇವಾಗ ನಾನು ಹೇಳಿದ ಹಾಗೆ ಕೇಳು. ನನಗೂ ಬೇಕು ಎಂದು ಎನ್ನಿಸುತ್ತಿದ್ದೆ. ಇವತ್ತೆಲ್ಲ ನಿನ್ನದೇಯೇ ಎಂದು ಹೇಳಿಬಿಟ್ಟರು. ಅವರ ಮಾತು ಕೇಳಿ ಬಾಡಿದಂತೆ ಆಗಿದ್ದ ನನಗೆ ಮಿಂಚಿನಂತೆ ಶಕ್ತಿ ಸಂಚಾರವಾಗಿ ಅವತ್ತೇ ಅಲ್ಲಿಯೇ ಆ ಕೆಲಸ ಮಾಡಿದೆ. ಅಲ್ಲಿಗೆ ಹಸಿವೆ ತೀರಿಸಿಕೊಳ್ಳಲು ಅವರಿಗೂ ಒಂದು ದಾರಿ ಸಿಕ್ಕಂತೆ ಆಗಿತ್ತು. ಅಲ್ಲದೆ ಅವರಿಗೆ ನಾನು ಕೆಲಸ ಮಾಡಿದ್ದನ್ನು ಕಂಡು ಸಾಕಷ್ಟು ಸಂತೋಷವಾಗಿತ್ತು. ಇದಾದ ಮೇಲೆ ಆಗೊಮ್ಮೆ ಈಗೊಮ್ಮೆ ಈ ಕೆಲಸ ಆಗುತ್ತಲಿತ್ತು. ಹೀಗೆ ಕೆಲ ವರ್ಷಗಳ ಹಿಂದೆ ನಡೆದ ಘಟನೆ ಅವತ್ತಿನ ಸಮಯಕ್ಕೆ ಅನುಸಾರವಾಗಿ ಮಾತ್ರ ಸರಿ ಎಂದು ಎನಿಸಿದರು ಸಹಿತ ಅದು ಎಲ್ಲಾ ಕಾಲಕ್ಕೂ ಸೂಕ್ತವಾದದ್ದು ಅಲ್ಲ. ಹೀಗಾಗಿ ಯಾರೂ ಕೂಡ ಇಂತಹ ತಪ್ಪು ಮಾಡಬಾರದು. ಇದರಿಂದ ತೊಂದರೆಯೇ ಜಾಸ್ತಿ.
ಇಂತಹ ಕತೆಗಳು ಕೇವಲ ಕಾಲ್ಪನಿಕವಾಗಿದ್ದು ಇದರಿಂದ ಸ್ಫೂರ್ತಿ ಪಡೆಯಬಾರದು. ಅಲ್ಲದೆ ಅಪ್ಪಿ ನಡೆದ ತಪ್ಪನ್ನು ಮತ್ತೊಮ್ಮೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.